ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಯಾವಾಗಲೇ ಹೇಳ್ತಾ ಇರ್ತೀನಿ, ನಮ್ಮ ಚಾನಲ್ ರೈತರದು, ರೈತರಿಗಾಗಿ ವಿಶೇಷ ವಿಶೇಷವಾದ ವಿಡಿಯೋಗಳನ್ನು ಕೊಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಇಲ್ಲಿ ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮಾರ್ನಾಳ್ ಗ್ರಾಮದಲ್ಲಿದ್ದೀನಿ. ಅವರು ಒಂದು ವಿಶೇಷವಾದ ಒಂದು ಸಜ್ಜಿ ಬೆಳೆದಾರ. ಅವರು ಎಲ್ಲಿಂದ ತಂದರು, ಆ ಅದರ ಇಳುವರಿ ಏನು, ಮತ್ತು ಅದು ಅವ್ರು ಬಿತ್ತನೆ ಮಾಡಿದೆ ಯಾವ ಥರ ಬಿತ್ತನೆ ಮಾಡಿದ್ರು, ಅದಕ್ಕೆ ಯಾವ ಥರ ನೀರು ಕಟ್ಟಬೇಕಾಗುತ್ತೆ, ಅದೆಲ್ಲ ಸಂಪೂರ್ಣ ಮಾಹಿತಿ ನೀವು ಪಡಿಬೇಕಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ಸ್ಕಿಪ್ ಮಾಡದೆ ಕಣ್ ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ಆ ಜೊತೆಗೆ ಅವರು ಮಾಹಿತಿನ ನೀವು ಶೇರ್ ಮಾಡೋದು ಮತ್ತು ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ನಮಸ್ಕಾರ ಅಣ್ಣ.
ಸರ್ ನಮಸ್ಕಾರ
ಅಣ್ಣ, ಇದು ಆ, ಏನೋ ದೊಡ್ಡ ತೆನೆ ಐತ್ರಿ, ಸಜ್ಜಿ ತೆನೆ. ಇದು ತ ತಳಿ ಯಾವುದು, ಏನು ಎಂತ ಅಂತ ಸರ್?
ಸರ್. ಇದು ತಳಿ ಟರ್ಕಿ ತಳಿ ಅಂತ ಸರ್ ಇದು.
ಟರ್ಕಿ ತಳಿ.
ಹಾ, ಟರ್ಕಿ ತಳಿ ಅಂತ.
ಹ ಅಂದ್ರೆ ಇದೊಂದು ಹೊಸ ತಳಿನಾರ.
ಆ ಇದೊಂದು ಈಗ ಹೊಸದಾಗಿ ಬಂದಿರೋ ತಳಿ ಸರ್ ಇದು.
ಹ್ಮ್ ಹ್ಮ್
ಇದು ತೆನಿ ಸ್ವಲ್ಪ ಉದ್ದ ಜಾಸ್ತಿ ಬರುತ್ತೆ ಸರ್ ಇದು.
ಉದ್ದ ಜಾಸ್ತಿ ಬರುತ್ತೆ.
ಇದು ಮೂರ್ ಫೂಟ್ ವರೆಗೂ ತೆನಿ ಉದ್ದ ಬರುತ್ತೆ ಸರ್ ಇದು.
ಇದು ಮೂರ್ ಫೀಟ್ ವರೆಗೆ ಬರುತ್ತೆ ರೀ.
ಹಾ, ಮೂರ್ ಫೂಟ್ ವರೆಗೂ ಬರುತ್ತೆ ಸರ್ ಇದು ತೆನಿ.
ಹಾ ಹಾ
ಮೂರ್ ಫೂಟ್ ವರೆಗೂ ಉದ್ದ ಆಗುತ್ತೆ ಸರ್. ಆಮೇಲೆ ಇದು ಈ ಸತಿ ಸ್ವಲ್ಪ ನಾವು ಈ ಹೈನುಗಾರಿಕೆ ಒಂದ್ ಮಾಡಿವಲ್ಲ ಸರ್, ಅದ್ರ ಮೇಂಟೆನ್ಸ್ ಒಳಗೆ ಕುಂತ್ಕೊಂಡು ಸ್ವಲ್ಪ ಲೇಜಿ ಆಗೈತೆ ಸರ್.
ಹಾ ಹಾ
ಇನ್ನ ನಮ್ದು ಮೇಂಟೆನ್ಸ್ ಇದಕ್ಕ ಇನ್ನ ಉದ್ದ ಬರುತ್ತೆ ಸರ್ ಇದು.
ಹಾ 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 ಹಾ
ಇನ್ನ ಉದ್ದ ಬರುತ್ತೆ. ನಮ್ಗೆ ಕರೆಕ್ಟ್ ಟೈಮಿಗೆ ಹರಗಕ್ಕ ಪರಗಕ್ಕ ಅನುಕೂಲ ಸಿಗ್ಲಿಲ್ರಿ, ಗಳೆ ಸಿಗ್ಲಿಲ್ಲ ಆ ಟೈಮ್ ಒಳಗ.
ಹಾ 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 ಹಾ
ಆಮೇಲೆ ಈಗ ನಾವು ಮಾಮೂಲಿ ಜವರಿ ಹಾಕ್ತಿವಲ್ರಿ, ಅದಕ್ಕ ಇದಕ್ಕ ಕಂಪೇರ್ ಮಾಡಿದ್ರ ಆದಾಯ ಜಾಸ್ತಿ ರೀ ಇದು.
ಹಾ ಹಾ ಆದಾಯ ಜಾಸ್ತಿ ಅಂದ್ರೆ ಹಾ
ಆದಾಯ ಜಾಸ್ತಿ. ಇದು ಡಬಲ್ ಆಗುತ್ತೆ ಇಲ್ಲ ತ್ರಿಬಲ್ ಆಗುತ್ತೆ ರೀ.
ಇದು ಡಬಲ್ ಆಗುತ್ತೆ ಅಥವಾ ತ್ರಿಬಲ್ ಆಗುತ್ತೆ?
ಹಾ, ಡಬಲ್ ಆಗುತ್ತೆ. ಇನ್ನ ಮೇಂಟೆನ್ಸ್ ಕರೆಕ್ಟ್ ಆದ್ರೆ ಇನ್ನ ತ್ರಿಬಲ್ ಆಗುತ್ತೆ ರೀ. ಇನ್ನ ಮೇಂಟೆನ್ಸ್ ಕರೆಕ್ಟ್ ಆಗಿಲ್ರಿ.
ಹಾ
ನಾವು ಆಕಳ ಮೇಂಟೆನ್ಸ್ ಒಳಗ್ ಕುಂತು ಸ್ವಲ್ಪ ಮೇಂಟೆನ್ಸ್ ಕಮ್ಮಿ ಆಗೈತ್ರಿ ಇದಕ್ಕ.
ಹಾ ಹಾ ಹಾ
ಮೇಂಟೆನ್ಸ್ ಕರೆಕ್ಟ್ ಆದ್ರೆ ಇನ್ನ ಉದ್ದ ಜಾಸ್ತಿ ಬರುತ್ತೆ ಇದು. ಮೂರ್ ಫೂಟ್ ಮೇಲೆ ಬರುತ್ತೆ ಇದು ತೆನಿ.
ಇದು ಮೂರ್ ಫುಟ್ ಮೇಲೆ ಬರುತ್ತೆ.
ಮೂರ್ ಫೂಟ್ ಮೇಲೆ ಬರುತ್ತೆ ಇದು.
ಒಳ್ಳೆ ಕಾಳನ ಹಿಡೈತ್ರಿ ಅದ ನೋಡ್ರಿ, ಅದ
ಹೌದ್ರಿ, ಒಳ್ಳೆ ಕಾಳು ಹಿಡದೈತ್ರಿ.
ಅದು ಒಳ್ಳೆ ಕಾಳ ಹಿಡೈತ್ರಿ.
ಇನ್ನ ಒಂದ್ ತಿಂಗಳೊಳಗೆಲ್ಲ ರಾಶಿ ಆಗುತ್ತೆ ಸರ್ ಇದು.
ಇದೇನ ದೊಡ್ಡ ಕಾಳನ ಐತ್ರಿ ಮತ್ತೆ ನೋಡಿದ್ರಿ.
ಕಾಳು ದೊಡ್ಡದಾಗುತ್ತೆ ಸರ್ ಇದು.
ಹಾ
ದೊಡ್ಡದಾಗುತ್ತೆ ಸರ್ ಇದು ಕಾಳು.
ದೊಡ್ಡ ಕಾಳ ಸರ್. ಇದು ಎಕರೆಕ ಹೆಂಗ ಬಿತ್ತನೆ ಮಾಡಿದ್ರಿ ಮತ್ತೆ ಇದಕ್ಕೆ ಗೊಬ್ಬರ ಹೆಂಗ ಮಾಡಿದ್ರಿ ಅಥವಾ ಎಡಿ ಗಡ್ಡೆ ಹೊಡೆಯೋದು ಯಾವ ತರ ಇದ್ ಮಾಡ್ಕೊಂಡ್ರಿ?
ಇಲ್ಲ ಸರ್, ಇದನ್ನ ಬೀಜ ಗೊಬ್ಬರ ಹಾಕಿ ಇದನ್ನ ಬಿತ್ತೀವಿ ಸರ್.
ಹ್ಞೂ ಹ್ಞೂ
ಒಂದ್ ಚೀಲ ಬೀಜ ಗೊಬ್ಬರ ಹಾಕಿ ಇದು ಒಂದ್ ಕೆಜಿಗೆ ಎಂಟ್ನೂರು ರೂಪಾಯಿ ಹಂಗ ಬೀಜ ಕೊಟ್ಟಾರ ಸರ್.
ಒಂದು ಕೆಜಿಗೆ ಎಂಟ್ನೂರು ರೂಪಾಯಿ.
ಒಂದ್ ಕೆಜಿಗೆ ಎಂಟ್ನೂರು ರೂಪಾಯಿ ಹಂಗ್ರಿ.
ಹಾಂ ಹಾಂ
ಒಂದೂವರೆ ಕೆಜಿ ಬೀಜ ಹಾಕಿವಿ ಸರ್ ನಾವ್ ಇದಕ್ಕ.
ಒಂದ್ ಎಕರೆಕ ರೀ.
ಹಾ, ಒಂದ್ ಎಕರೆ ಮೇಲೆ ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್ ಇದು.
ಹಾಂ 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 ಹಾಂ
ಒಂದೂವರೆ ಕೆಜಿ ಬೀಜ ಹಾಕಿವ್ರಿ ಇದಕ್ಕ. ಒಂದ್ ಚೀಲ ಬೀಜ ಗೊಬ್ಬರ ಹಾಕಿವ್ರಿ, ಬಿತ್ತೀವ್ರಿ. ಇದು ಮುಂಗಾರಿ ಒಳಗ ಬಿತ್ಬೇಕ್ರಿ ಇದನ್ನ. ಅಂದ್ರ ಅವಾಗ ಮಳಿ ಗಿಳಿ ಕರೆಕ್ಟ್ ಟೈಮ್ ಹಾಕಿರುತ್ತಲ್ಲ, ಚಲೋ ಹಾಕಿರುತ್ತೆ.
ಹಾಂ
ನೀರ್ ಇದ್ದಾರ ಬೇಕಾದ್ರೆ ನೀರಾವರಿ ಇದ್ದಾರ ಹಾಕೇಬಹುದು, ನೀರಾವರಿ ಹಾಸ್ಕೊಂಡು ನಡೀತೈತೆ.
ಹಾಂ ಹಾಂ ಹಾಂ
ಮುಂಗಾರಿ ಒಳಗ ಆ ಟೈಮಿಗೆ ಬಿತ್ತಿರ ಸ್ವಲ್ಪ ಅಕ್ಕಿ ಕಾಟ ಕಮ್ಮಿ ಆಗತ್ರಿ.
ಹಾಂ
ಪ್ರತಿಯೊಬ್ರು ಹಾಕಿರ್ತಾರ, ಎಲ್ಲಾರು ಹೊಲ್ದಾಗ ನಾಲ್ಕು ನಾಲ್ಕು ಕಾಳು ತಿನ್ನೋದ್ರಿಂದ ನಮ್ ಜಾಸ್ತಿ ಲುಕ್ಷಣೆ ಆಗಲ್ಲ.
ಲುಕ್ಷಣ ಆಗಲ್ಲ.
ಹಾ, ನಾವೀಗ ಆ ತತ್ತಿ ಬಿಟ್ಟು ಮತ್ತೆ ಬೇರೆ ತತ್ತಿ ಒಳಗ ಹಾಕಿದ್ವಿ ಅಂದ್ರ ಅಕ್ಕಿ ಕಾಟ ಜಾಸ್ತಿ ಆಗಿ ನಮಗ್ ಜಾಸ್ತಿ ದಕ್ಕಲ್ಲ, ಹಿಂಗಾಗತ್ತ.
ಹಾಂ ಹಾಂ ಹಾಂ
ಆ ಟೈಮ್ ಒಳಗ ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಇದು.
ಒಳ್ಳೆ ಇಳುವರಿ ಬರ್ತಂತ್ರಿ.
ಹಾ, ಈಗ ಎರಡು ತಿಂಗಳದ ಐತ್ರಿ ಇದು.
ಎರಡು ಎಷ್ಟು ಬಿತ್ತಿಯಾಗಿ ಎರಡು ತಿಂಗಳಾತ್ರಿ.
ಈ ಬಿತ್ತಿಂದ ಎರಡು ತಿಂಗಳಾತ್ರಿ. ಇನ್ನು ಒಂದ್ ತಿಂಗಳೊಳಗೆ ಎಲ್ಲ ರಾಶಿಯಾಗಿ ಹೊಲ ಕ್ಲಿಯರ್ ಆಗುತ್ತೆ ಸರ್ ಇದು.
ಹಾಂ ಇದು ಎಷ್ಟು ನಿರೀಕ್ಷೆ ಇಟ್ರಿ ಅಂದ್ರ ಬೇರೆ ತಳಿ ಮೆಕ್ಕೆ ಜೋ ಇದು ಇದು ಸಜ್ಜಿ ತೆನೆ ಒಂದ್ ಇಷ್ಟು ಇರ್ತೈತ್ರಿ, ಹೌದ್ರಿ?
ಹೌದೌದು ಹೌದೌದು ಸರ್,
ಇದು ಎರಡ್ ಪಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ ಹೌದ್ರಾ?
ಹೌದೌದು ಈಗ ನೋಡಿ ಸರ್, ಈಗ ಬೇರೆ ತಳಿದ ಯಾವ್ದಾರ ಈಗ ಹೊಲಕ್ಕ ಸಣ್ಣ ತೆನಿದ ಹಾಕಿದ್ರಂತ ಸರ, ಅದು ಯಾವ್ದಾರ ಒಂದು ಒಂದು ಐದ್ ಪ್ಯಾಕೆಟ್ ಆಗತ್ತ ಅಂತ ತಿಳ್ಕೊರಿ.
ಹ್ಮ್ ಹ್ಮ್ ಅಂದ ಅಂದಾಜು ಹ್ಮ್ ಹ್ಮ್
ಒಂದು ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ, ಅಂದಾಜಿನ ಮ್ಯಾಗ ಜಾಸ್ತಿನ ಆಗ್ಬೋದು. ಒಂದು ಐದ್ ಪ್ಯಾಕೆಟ್ ಆಗತ್ತಂದ್ರ ಇದಕ್ಕೊಂದು ಹದಿನೈದು ಪ್ಯಾಕೆಟ್ ವರ್ಗು ನಿರೀಕ್ಷೆ ಐತ್ರಿ ಇದು.
ಹ್ಮ್ ಹದಿನೈದು ಪ್ಯಾಕೆಟ್ ಅಂದ್ರೆ ಹದಿನೈದು ಪ್ಯಾಕೆಟ್ ಎಷ್ಟು ಕ್ವಿಂಟಲ್ ಆಗ್ಬೋದು ರೀ ನಿಮಗೆ?
ಹೌದ್ರಿ. ಹಾ, ಎಷ್ಟು ಕ್ವಿಂಟಲ್ ಅಂದ್ರೆ ಈಗ ಒಂದ್ ಪ್ಯಾಕೆಟ್ ಒಂದ್ ಐವತ್ತು ಕೆಜಿ ಇಟ್ಕೊಳ್ರಿ ನೀವು, ಐವತ್ತು ಕೆಜಿ ಇಟ್ಕೊಳ್ರಿ.
ಹ್ಮ್ ಹ್ಮ್
ಈಗ ಹತ್ತು ಪ್ಯಾಕೆಟಿಗೆ ಹಾ ಹಿಂಗಾಗುತ್ತೆ ಸರ್ ಅಂದು ಸರ್.
ಒಂದು ಏಳುವರೆ ಎಂಟು ಕ್ವಿಂಟಲ್ ಅಥವಾ ಒಂದು ಹತ್ತು.
ಹಾ,
ಹ್ಮ್ ಹ್ಮ್ ಇದು ರೇ ಮಾರಾಟ ಮಾಡೋದು ಯಾವ್ದು ಯಾವ್ದು ರೇಟ್ನ ಆಗ್ಬೋದು ರೀ ಇದು?
ಇದು ಮಾರಾಟ ಅಂದ್ರೆ ಇದು ಸೀಸನ್ ಒಂದೊಂದು ಸೀಸನ್ ಒಳಗೆ ಒಂದೊಂದು ರೇಟ್ ಇರುತ್ತೆ ಸರ್. ಇದು ಒಂದ್ ಸೀಸನ್ ಒಳಗೆ ಒಂದೊಂದು ರೇಟು.
ಹ್ಮ್ ಹ್ಮ್
ಈಗ ಸೀಸನ್ ಇಲ್ಲದೆ ಇರೋದಾಗ ನಡ್ಬರ್ಕ್ ಬಂದ್ರ ಒಂದು ಸಾವಿರ ರೂಪಾಯಿ ಜಾಸ್ತಿ ಇರುತ್ತೆ ರೀ.
ಹ್ಮ್ ಹ್ಮ್
ಎಲ್ಲಾ ರೈತರು ಒಂದೇ ಸತಿ ಬಂದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಬೆಳೆದ ಅದ ಹಣೆ ಬರ ರೇಟ್ ಆಲ್ಮೋಸ್ಟ್ ಅಲ್ಲಿ ಇಳಿದು ಬಿಡುತ್ತೆ ರೀ.
ಹ್ಮ್ ಹ್ಮ್ ಅಂದ್ರೆ ಇವನು ಇದೇ ಮಾರ್ಕೆಟಿಗೆ ಕೊಡ್ತೀರಾ ಅಥವಾ ಇದು ಊಟಕ್ಕ ನೀವೇನೋ ಬಳಸ್ತೀರಾ?
ಇಲ್ಲ, ಈಗ ನಮಗ್ ಬೇಕಾದಷ್ಟು ನಾವು ಬಳಸಂಗ್ ಬಳಸ್ತೀವಿ ರೀ.
ಹ್ಮ್
ಯಾರ ಮತ್ತೆ ಹೊರಗೆ ರೈತರು ಬಿತ್ತನೆ ಮಾಡ್ತಾರಂದ್ರ ಮತ್ತೆ ಅವ್ರಿಗೆ ಬೀಜ ಬೀಜ ಕೊಡ್ತೀವಿ.
ಹ್ಮ್ ಹ್ಮ್
ಇಲ್ಲಪ್ಪ ನಮ್ಗೆಲ್ಲಾ ಮಿಕ್ಕಿ ಮತ್ತೆ ಇದಾಯ್ತು ಅಂದ್ರೆ ಮತ್ತೆ ಹೊರಗಡೆ ಮಾರ್ತೀವಿ. ಹಾ, ಹಿಂಗ.
ಹೊರಗಡೆ ಮಾರ್ತೀರಿ. ಇದ್ರಾಗ ಏನು ಗಂಡು ಹೆಣ್ಣು ಅಂತ ನಿಮ್ಗೆ ಏನಾರ ನೀವು ಇದು ನೋಡ್ಕೊ?
ಹೌದೌದು ಸರ್, ಇಲ್ಲ ಐತಲ್ರಿ, ಇದು ಗಂಡ್ರಿ ಇದು.
ಹ್ಮ್ ಇದು ಕರೆ ಕಪ್ಪಾಗೈತಲ್ರಿ ಗಂಡ್ರಿ, ಇವು ಹೆಣ್ಣರ ಅವು.
ಹಾ ಹಾ, ಕಪ್ಪಾಗಿರೋದು ಗಂಡ್ರಿ ಇದು ಗಂಡು. ಈ ಇಲ್ಲಿ ಏನೈತಿಲ್ಲ ಸರ, ಇದು ಇದು ಹೆಣ್ಣು, ಇದು ಇದು ಕಲರ್ ಡಿಫ್ರೆನ್ಸ್ ಐತಿ ನೋಡ್ರಿ.
ಹ್ಮ್ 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 ಹೌದೌದು.
ಇದು ಏನಾಗುತ್ತೆ ಗಾಳಿಗೆ ಆಟೋಮೆಟಿಕ್ ಕ್ರಾಸಿಂಗ್ ಆಗಿ ಇದು ಬೀಜದ ಒಂದು ಇದ ಚೇಂಜ್ ಆಗುತ್ತೆ.
ಹ್ಮ್
ಇದು ಸೀಡ್ಸ್ ಇಂದ ಹೆಂಗ್ ಇದಾಗುತ್ತಲ್ಲ ಆ ಟೈಪ್.
ಚೇಂಜ್ ಆಗತ್ತೆ. ನೀವು ಕಟಾವ್ ಮಾಡೋದ್ನ ಕೂಡೆ ಕಟಾವ್ ಮಾಡಿರ್ತೀರ.
ಹಾ, ಎಲ್ಲ ಕೂಡೆ ಕಟಾವ್ ಮಾಡಿ ಮತ್ತೆ ಬೀಜ ಕೂಡೆ ಮಾರ್ತೀವಲ್ರಿ.
ಹ್ಮ್
ಬೇರೆದವ್ರು ಯಾರು ಬಿತ್ತನೆ ಮಾಡಿದ್ರೆ ಅವ್ರಿಗೆ ಕ್ರಾಸಿಂಗ್ ಆಗುತ್ತೆ ಅದು ಬೀಜ, Automatic self crossing.
ತಮ್ಮ ಸೆಲ್ಫ್ ಕ್ರಾಸಿಂಗ್ ಆಗ್ಬಿಡುತ್ತೆ. ಹ್ಮ್ ಇದೇನ ಇದಕ್ಕೇನೋ ಈಗ ಹೆಂಗಂದ್ರ ಬೇರೆ ಬೇರೆ ಹೈಬ್ರಿಡ್ ತಳಿಗಳು ಹೆಂಗದ ಅಂದ್ರೆ ಅಲ್ಲಿ ಸೀಡ್ ಮಾಡಿ ಕ್ರಾಸ್ ಆದ ನಂತರ ತಂದು ಕೊಡ್ತಾರ.
ಹಾ
ಅದ್ರ ಹೆಣ್ಣು ಗಂಡು ಅಂತ ಇರೋದಿಲ್ರಿ.
ಹಾ ಹಾ ಹಾ
ಇವು ಹಂಗೆ ಹಿಂಗೆ ಎಲ್ಲೋ.
ಇದು ಆಟೋಮೆಟಿಕ್ ತಾನ ಹಂಗ ವಂಶಾವಳಿ ಬೆಳ್ಕಂತ ಹೋಗೋದು ಇದು.
ಹ್ಮ್
ಯಾರ ರೈತರ ಹಾಕ್ದಂಗೆಲ್ಲ ಇದ್ರ ಪೌಡರ್ ಅದಕ್ಕಾರಿ, ಅದ್ರ ಪೌಡರ್ ಇದಕ್ಕಾರಿ.
ಹ್ಮ್ ಇದು ಒಂಥರ ಜವಾರಿ ತಳಿ.
ಆ ಜವರಿ ತಳಿ ಇದ್ದಂಗ ರೀ ಇದು.
ಹ್ಮ್ ಇಬ್ಬದಿ ಜವಾರಿ.
ಇದು ಇಬ್ಬದಿ ಜವರಿ ಅಂತಾರಲ್ರಿ, ಹಂಗಿದು. ಹಾ, ಹಂಗ. ಆಮೇಲೆ ಇದ್ರ ದಂಟ ಐತಲ್ರಿ, ದನಕ್ ತಿನ್ನಕ ಸ್ವೀಟ್ ಬರುತ್ತ್ರಿ ಇದು.
ಹ್ಮ್ ಸ್ವೀಟ್ ಬರುತ್ತೆ.
ಹಾ, ಸ್ವೀಟ್ ಬರುತ್ತೆ, ದನಕ್ ತಿನ್ನಕನು ಒಳ್ಳೆ ಮೇವ್ರಿ ಇದು.
ಹ್ಮ್ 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 ಹ್ಮ್
ದನಕ್ಕನು ಬೆಸ್ಟ್ ಇದು. ತೆನಿ ಮುರಿದ್ಮೇಲೆ ಸ್ವಲ್ಪ ಇನ್ನ ಸ್ವಲ್ಪ ಹಸಿ ಇರುತ್ತಲ್ರಿ, ಕಗ್ಗ ಹಸಿ, ಅವಾಗ ಕಟ್ ಮಾಡಿ ನೀಟಾಗಿ ಸಣ್ಣ ಕೊರ್ದ್ ಹಾಕ್ಬಿಟ್ರ ದನನು ಒಳ್ಳೆ ಚೆನ್ನಾಗ್ ತಿಂತಾವ್ರಿ ಇದನ್ನ.
ಹ್ಮ್ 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 ಇದು ಬೇರೆ ಬೆಳೆಗೆ ಹೋಲ್ಸಿದ್ರ ಅಂದ್ರೆ ಸಜ್ಜೆ ಬೆಳೆ ಬೇರೆಗೆ ಹೋಲ್ಸಿದ್ರ ಈ ಬೆಳೆ ಹೆಂಗ ಅನ್ಸುತ್ತೆ?
ಚಲೋ ಐತ್ರಿ ಇದು. ಹಾ, ಬೇರೆ ಬೆಳೆಗೆ ಹೋಲ್ಸಿದ್ರೆ ಇದು ಬೆಸ್ಟ್ ರೀ. Zero maintenance, zero maintenance.
Zero maintain.
ಆಮೇಲೆ ಒಳ ಮುಳ ಗೊಬ್ಬರ ಹಾಕಂಗಿಲ್ರಿ.
ಹ್ಮ್
ಒಂದ್ ಟೈಮ್ ಚೆನ್ನಾಗಿ ಹೊಲನ ಉಳುಮೆಗೆ ಉಳುಮೆ ಮಾಡಿ ಎಲ್ಲ ರೆಡಿ ಮಾಡಿ ಬೀಜ ಗೊಬ್ಬರ ಹಾಕಿ ಬಿತ್ತಿ ಕರೆಕ್ಟ್ ಆಗಿ ಕಸ ಗಿಸ ತೆಗೆದು ಅರಿಗೆ ಮೇಂಟೈನ್ ಮಾಡಿಬಿಟ್ರ ಅದ ಒಂದ ಗೊಬ್ಬರದ ಮ್ಯಾಗ ಬಂದ್ಬಿಡುತ್ತೆ ಇದು.
ಹ್ಮ್ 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 ಇದು ನನಗೆ ಅವ್ ಹ್ಮ್ ಏನಿಲ್ರಿ, ರೋಗನ ಇಲ್ಲ ಅಲ್ರಿ.
ಆಮೇಲೆ ಔಷಧಿ ಹೊಡೆಯಂಗಿಲ್ಲ, ಏನೇ ಇಲ್ಲ, ಏನೇ ಇಲ್ಲ, ರೋಗನೇ ಇಲ್ಲ ಇದಕ್ಕ.
ಹಾ ಹಾ
ಬೇರೆ ಯಾವ ಪಿಕರ್ ಹಾಕ್ರಿ ನೀವು ಔಷಧಿ ಹೊಡಿಬೇಕು, ಗೊಂಜಾಳ ಹಾಕಿದ್ರೆ ಅದಕ್ಕೆ ಸುಳಿಗೆ ಪುಡಿ ಹಾಕ್ಬೇಕು, ಎಣ್ಣೆ ಹೊಡಿಬೇಕು, ಇದು ಏನಿಲ್ರಿ ಇದು.
ಹ್ಮ್ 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 ಅಲ್ರಿ ಈಗ ಈಗ ನಮಗ ರೋಗ ಮುಕ್ತ ಬೆಳೆ ಅಂದ್ರೆ ಇದಾರ್ರಿ.
ರೋಗ ಮುಕ್ತ ಬೆಳೆ ಅಂದ್ರೆ ಇದೆ ಈಗ ಸಜ್ಜಿನ ರೀ.
ಇದಕ್ಕಿನ ಕಟಾವ್ ಮಾಡೋದ್ ಹೆಂಗ್ರಿ? ಈಗ ನೋಡ್ರಿ ತೆನಿ ದೊಡ್ಡ ತೆನೆ ರೀ ಇದು.
ಹಾ ಹಾ ಹೌದೌದು ಹೌದೌದು.
ಈಗ ಒಂದ್ ಜಲ್ಲೆ ಹಾಕೋಬೇಕಂದ್ರ ಕಷ್ಟ. ಇವನ್ನ ಇಂಜನಿ ಹಾನ್
ಮತ್ತೆ ಈಗ ದೊಡ್ಡ ದೊಡ್ಡ ಪುಟ್ಟೆ ಅದಾವ್ರಿ ನಮ್ಮ, ದೊಡ್ಡ ಪುಟ್ಟೆ ಅದಾವ್ರಿ. ಆ ಪುಟ್ಟೆ ಮುರಿದಾಕಿ ಹಂಗ ಹಿಂದ ಟ್ರ್ಯಾಕ್ಟರ್ ತಗೊಂಡು ಹಿಂದ ಅಡ್ಡೆ ಬಿಡ್ತೀವ್ರಿ, ಹಂಗ ಟ್ರ್ಯಾಕ್ಟರ್ ಹಾಕಿ ಬಿಡೋದ್ರಿ.
ಹಾ ಟ್ಯಾಕ್ಟ್ರಿ ಹಾಕೊಂಡ್ ಮಿಷಿನ್ ಹಾಕದ
ಹಾ, ಆದ್ರ ಮಿಷಿನ್ ಯಾಕ ಮುಂದೆ ಏನ್ರ ಉದ್ದ ಇರ್ತವ, ಅದ್ರಾಗ ನೋಡ್ ನೋಡಿ ಬಿಡ್ಬೇಕ್ರಿ ಅವನ ಅಷ್ಟೇ ರೀ.
ಸಬ್ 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 ಬಿಡಕ್ರ.
ಹಾ,
ಇದೇ ನೀವು ಮೊದ್ಲೇ ಟೈಮ್ ಅಥವಾ ಯಾವಾಗ್ಲೇ ಯಾವಾಗ ಬೆಳೆದಿದ್ರೆ?
ಇದು ನಾವು ಇದು ಫಸ್ಟ್ ಟೈಮ್ ಸರ್, ಇದು ನಾವು ಫಸ್ಟ್ ಟೈಮ್ ರೀ.
ಹ್ಮ್
ಒಳ್ಳೆ ಚೆನ್ನಾಗ್ ಬಂದೈತ್ರಿ ಇದು, ಏನ್ ಮೋಸ ಏನಿಲ್ರಿ ಹಾಕಿದಕ್ಕೂ, ಒಳ್ಳೆ ಚೆನ್ನಾಗ್ ಬಂದೈತ್ರಿ.
ಹ್ಮ್ ಹಾಕಿದ್ಕೇನ? ಹ್ಮ್
ರೈತರು ಇದನ್ನ ಮಾಡಿದ್ರೆ ಅದಕ್ಕಿಂತ ಇದನ್ನ ಮಾಡಿದ್ರೆ ಒಳ್ಳೆ ಲಾಭ ಪಡಿತಾರೆ ರೈತರು.
ಹ್ಮ್ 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 ಇದು ಮೇವ್ ಸಿಗತ್ರಿ, ಕಾಳಾಗತ್ತ.
ರೈತರಿಗೆ. ಹಾ ಹಾ ಹೌದೌದ್ ಹೌದ್ರಿ. ಈಗ ನಾವೊಬ್ರು ಏನೋ ಗೊತ್ತಾಗಿ ನಾವು ಮಾಡೀವ್ರಿ, ಈಗ ನೀವು ಸಾವಿರಾರು ಜನ ರೈತರಿಗೆ ತೋರ್ಸೋದ್ರಿಂದ ರೈತರಿಗೆಲ್ಲ ಅನುಕೂಲ ಐತಿ ನಿಮ್ಮಿಂದ.
ಹ್ಮ್ ಹ್ಮ್ ಇದೇ ನೀವು ಸ್ವಂತ ಮಾಡಿರ ಅಥವಾ ನೋ ಯಾವ್ದಾರ ಯೂಟ್ಯೂಬ್ ಯೂಟ್ಯೂಬ್ ನೋಡ್ಕೊಂಡ್ ಮಾಡಿ?
ಆ ಇದು ನಾವು ಒಬ್ರು ಬೇರೆ ರೈತರು ಮಾಡಿದ್ರಿ, ಹಂಗ ಏನೋ ಒಂದ್ ವಿಷಯ ಹಂಗ ಗೊತ್ತಾತ್ರೆ ನಮಗ, ಗೊತ್ತಾಗಿ ಅದರಿಂದ ತಿಳ್ಕೊಂಡು ನಾವು ನೋಡೋಣ ಒಂದ್ಸತಿ ಹಾಕಿ ನೋಡೋಣ ಹೆಂಗ್ ಬರುತ್ತ ಅಂತಂದೇಳಿ ಹಾಕಿದ್ವಿ, ಸಕ್ಸಸ್ ಆಯ್ತು ಸರ್.
ಹ್ಮ್ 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 ಸರ್ ಬಿತ್ತಿದ್ದು ಈಗ ಸೆಪ್ಟೆಂಬರ್ ರೀ, ನೀವೇನ ಹ್ಮ್ ಜೂನ್ದಾಗ ಬಿತ್ತಿದ್ರೆ ಬೇಷ ಅಥವಾ ಸ್ವಲ್ಪ ತಡದಾಗ ಬಿತ್ತದ ಬೇಷ?
ಮುಂಗಾರು ಬಿತ್ತೀವಲ್ಲ ಸರ್, ಮುಂಗಾರು ತತಿ ಒಳಗ ಸ್ವಲ್ಪ ತಡದ್ ಬಿದ್ದಿದ್ರು ಅನುಕೂಲ ರೀ, ಬರ್ತಾ ಚಲೋ ಆಗತ್ರಿ.
ಹ್ಮ್ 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 ಅಂದ್ರ ಉದ್ದೇಶ ನಂದೇನ್ರಿ, ಆ ಟೈಮ್ನಾಗ ನಾವು ಕಟಾವ್ ಈಗ ಯಾವ ಬಿತ್ತನೆ ಇರಲ್ಲ ಅಂತ ಹೊತ್ನ್ಯಾಗ ಬಿತ್ತಿದ್ರ ಪಕ್ಷಿಗಳ ಕಾಟ ಜಾಸ್ತಿ ಆಗುತ್ತೆ.
ಹಾ, ಪಕ್ಷಿ ಕಾಟ ಅದ್ರ ಸಲುವಾಗಿ ರೀ ಸ್ವಲ್ಪ ಎಲ್ಲವೂ ಏನ್ ಹಾಕ್ತಾರಲ್ರಿ ಚಿಜಿತೇನಿ, ಆ ತತಿ ಒಳಗ ಹಾಕಿದ್ರನ ಒಳ್ಳೆ ಇದು ಅಕ್ಕಿದ್ ಪಕ್ಕಿದ ಕಾಟ ಇರಲ್ಲ.
ಹ್ಮ್ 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 ಹ್ಮ್
ಉಳ್ ಟೈಮ್ನಾರ ಕಾಟ ಬಿಡ್ತಾವ, ಸುತ್ತ ಅಕ್ಕಿ ತಿಂದ್ಬಿಡ್ತಾವು.
ಹ್ಮ್ ಹ್ಮ್
ಹಿಂಗ ಫಿಫ್ಟಿ ಪರ್ಸೆಂಟ್ ತಿಂದ್ಬಿಡ್ತಾವ್ರ ಅಕ್ಕಿ ಕಾಟ ಆತಂದ್ರ.
ಹ್ಮ್ ಹ್ಮ್
ಅದನ್ನೊಂದು ನೋಡ್ಬೇಕ್ರಿ ಅಷ್ಟ. ಹಿಂಗಾಗಿ ಎಲ್ಲಾರು ಯಾವಾಗ ಹಾಕ್ತಾರ ಆ ತತಿ ನೋಡಿ ಹಾಕ್ಬೇಕು ಅನ್ನೋದಷ್ಟ. ಇಲ್ಲ ತತಿ ಬಿಟ್ಟು ತತಿಗೆ ಹಾಕ್ತಿವಿ ಅಂದ್ರೆ ಕಾಯ್ಬೇಕು ಅಕ್ಕಿನ,
ತತಿ ಬಿಟ್ಟು ತತಿ ಹಾಕಿದ್ರೆ ಕಾಯ್ಬೇಕು.
ಕಾಯ್ಬೇಕು ಬರುತ್ತೆ ಯಾವ ಟೈಮಿಗೆ ಹಾಕಿದ್ರೆ ಬರುತ್ತಾ, ಕಾಯ್ಬೇಕಷ್ಟ.
ಹ್ಮ್
ನೀವ್ ಯಾವಾಗಾರ ಹಾಕಿರಿ, ನೀರಾವರಿಗೆ ಹಾಕ್ತೀನಿ ಅಂದ್ರ ಈಗ ಸದ್ಯನ ಹಾಕ್ಬೋದು ಬಳೆ ಮಾಡಿ.
ಹ್ಮ್ ಹ್ಮ್ ಈ ಮತ್ತೆ ವಾಪಸ್ ಇದನ್ನ ಹಾಕ್ಬೋದು, ಇದೇ ಬೀಜನ ಮತ್ತೆ ವಾಪಸ್ ಹಾಕ್ಬೋದು ಬರ್ತಲ್ರಿ.
ಹಾ, ಅದ್ರ ಹಾ ಬರ್ತರಿ, ಯಾಕಂದ್ರೆ ಕ್ರಾಸಿಂಗ್ ಆಗಿರ್ತರಿ ಅದೆಲ್ಲ ಪೌಡ್ರ್ ಆರಿ ಬರ್ತರಿ.
ಹ್ಮ್ ಹ್ಮ್ ಹಿಂಗ ಹಿಂಗಾಗಿ ಈಗ ಹಾಕೋಬೋದು.
ಹೌದೌದೌದ್ರಿ.
ನೋಡ್ರಿ ಸ್ನೇಹಿತರೆ, ನಾ ಹೇಳೋದಿಷ್ಟೇ, ಆ ಒಂದೊಂದು ತಳಿಗಳ ನಾವು ಹೈಬ್ರಿಡ್ ತಳಿಗಳ ಇಷ್ಟೇ ತೆನೆ ಬಂದ್ರ ಇದು ಒಂದು ಮಾರುವರೆಗೆ ತೆನೆ ಐತಿ. ಇದು ಅವ್ರು ಹೇಳ್ತಾ ಇರೋದಂದ್ರ ನಾವು ಯಾವ ಇದನ್ನ ನಾವು ಒಂದಲ್ಲಿ ಒಬ್ಬ ರೈತ ಹಾಕಿದ್ದ ಅದನ್ನ ನೋಡಿ ನಾವು ಹಾಕಿವಿ, ಈಗ ನಮಗ್ ಚೆನ್ನಾಗ್ ಬಂದೈತಿ. ಅದು ಏನ್ ಇಳುವರಿ ಬರುತ್ತೆ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಬರುತ್ತಾ ಅಂತಂದ್ರೆ, ಮತ್ತೆ ಇದನ್ನ ಮಾರ್ಕೆಟ್ ಮಾತ್ರ ಬೇರೆ ಕಡೆ ಇಲ್ಲ, ನಾವ್ ಎಲ್ಲಿ ಮಾರ್ಕೆಟ್ ಮಾಡ್ತೀವಿ ಅದೇ ಎ ಪಿ ಎಂ ಸಿಗೆ ಹೋಗಿಬೋದ್ರಿ. ಮತ್ತೆ ನಮ್ಗೆ ಬೇಕಾದ್ರೆ ಯಾವ ತರ ರೈತರು ಕೇಳಿದ್ರೆ ಬಿತ್ತನೆ ಕೊಡ್ಬೋದು. ಯಾಕಪ್ಪ ಅಂತಂದ್ರೆ ಇದ್ರಾಗ ಗಂಡು ಮತ್ತು ಹೆಣ್ಣು ಎರಡೂ ಇರೋದ್ರಿಂದ ತಾವೇ ಸೆಲ್ಫ್ ಕ್ರಾಸ್ ಆಗಿರುತ್ತೆ, ಮತ್ತೆ ಅವ್ರು ಬಿತ್ತನೆ ಮಾಡಿದ್ರೆ ಅವ್ರಿಗೆ ಇದೇ ಇಳುವರಿ ಸಿಗುತ್ತೆ. ಇದು ಒಂಥರ ಈ, ಆ, ನಮ್ದೇ ಒಂದು ಆ, ಒಂದು ಜವಾರಿ ತಳಿ ಇದ್ದಂಗ, ಅದು ಊಟಕ್ಕೂ ಮತ್ತೆ ಚೆನ್ನಾಗೈತ್ರಿ. ಇದ್ರ ಮೇವು ಬಹಳ ಸ್ವೀಟ್ ಇರೋದ್ರಿಂದ ದನ ಕರಗಳು ತಿಂತವು, ಮತ್ತೆ ಎತ್ತರ ಬೆಳೆಯೋದ್ರಿಂದ ದನಕ್ಕೆ ಸಾಕಷ್ಟು ಮೇವು ಸಿಗುತ್ತೆ, ಜೊತೆಗೆ ಒಳ್ಳೆ ಆ, ಇಳುವರಿನೇ ಸಿಗುತ್ತಾ ಅಂತ ಹೇಳ್ತಾರ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.